ಭಾನುವಾರದ ಅಮಾವಾಸ್ಯೆಯ ಪ್ರಯುಕ್ತ ಭದ್ರಕಾಳಿ ಪೀಠದಲ್ಲಿ ವಿಶೇಷ ಪೂಜೆ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಭದ್ರಕಾಳಿ ಮಹಾಶಕ್ತಿ ಪೀಠಂನಲ್ಲಿ ಭಾನುವಾರದಂದು ಅಮಾವಾಸ್ಯೆಯ ಪ್ರಯುಕ್ತ ಭದ್ರಕಾಳಿ ದೇವಿಗೆ ವಿಶೇಷ ಪೂಜೆ ಅದ್ದೂರಿಯಾಗಿ ನಡೆಯಿತು. 108 ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಲಭೈರವ, ಪ್ರತ್ಯಂಗಿರ, ಕಾಟೇರಮ್ಮ, ಪಾರ್ವತಿ ದೇವಿ, ನಾಗಮ್ಮ, ವಿಷ್ಣುಮಾಯ, ಕರಿಕುಟ್ಟಿಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಭಾನುವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಮಹಾಮಂಗಳಾರತಿ ಮತ್ತು ನೆರೆದಂತಹ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕ ಅಘೋರಿ ಚಂದ್ರನಾಥ ಮಾತನಾಡಿ, ಪ್ರತಿ ಶುಕ್ರವಾರದಂದು ಮತ್ತು ಅಮಾವಾಸ್ಯೆಯಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದರು. ಭಕ್ತಾದಿಗಳು ಮಾತನಾಡಿ, ನಾವು ಸಹ ಈ ದೇವರ ಪವಾಡಗಳ ಬಗ್ಗೆ ಕೇಳಿದ್ದೆವು. ಆದ ಕಾರಣ ಇಂದು ಖುದ್ದಾಗಿ ಬಂದಿದ್ದು ಇಲ್ಲಿನ ನಿಜರೂಪ ದರ್ಶನವಾಗಿದೆ ಎಂದರು. ಅವರು ದಂಪತಿಗಳೊಂದಿಗೆ ದೇವರ ದರ್ಶನ ಪಡೆದರು. ಮೋಹನ ಕೋಲಾರ ಮಾತನಾಡಿ, ಅಘೋರಿ ಚಂದ್ರನಾಥ್ ರವರು ಭದ್ರಕಾಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಜನರಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸಿ ಸಕಾರಾತ್ಮಕ ಶಕ್ತಿಗಳನ್ನು ತುಂಬುವ ಮತ್ತು ಸೂಕ್ತ ಮಾರ್ಗದರ್ಶನ ನೀಡುವ ಕೆಲಸಗಳಾಗುತ್ತಿವೆ ಎಂದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದಾಗಿದ್ದು, ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು, ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದಿರುವುದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು.
ಸರ್, ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ಅಂತ, ಕೋಲಾರಿಂದ ಬಂದಿರೋದು. ನಾನು ಅಮಾವಾಸ್ಯೆ ಅಮಾವಾಸ್ಯೆಗೆ ಇಲ್ಲಿ ದೇವಸ್ಥಾನಕ್ಕೆ ಬರ್ತೀನಿ. ಶ್ರೀ ಭದ್ರಕಾಳಿ ದೇವಸ್ಥಾನ, ವೀರ ಬೇತಾಳ, ಕಾಲಭೈರೇಶ್ವರ, ಇಲ್ಲ ಅನೇಕ ವಿಗ್ರಹಗಳು, ದೇವರುಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬರುವಾಗ ಇಲ್ಲಿ ಅನೇಕ ನನಗೆ ಅನುಕೂಲ ಆಗಿದೆ. ಈ ದೇವಸ್ಥಾನ ಬರೋಕೆ ಮೊದಲು, ನೀ ಬಂದ ಮೇಲೆ ನನಗೆ ತುಂಬ ಅನುಕೂಲ ಆಯಿತು. ಈ ಅಮ್ಮನ ಶಕ್ತಿ ಇರೋದಕ್ಕೆ ಅನೇಕ ಜನರು ಬರ್ತಾ ಇದ್ದಾರೆ. ಈ ಅಮ್ಮ ಈ ಸನ್ನಿಧಾನದಲ್ಲಿ ಗಾಳಿ, ಭೂತ, ಪೇತ, ಪಿಶಾಚಿಗಳು, ಕುಡಿತನ ಬಿಡಿಸ್ತಾ ಇದ್ದಾರೆ. ಈ ದೇವತೆ ಈ ಸನ್ನಿಧಿಯಲ್ಲಿ ಬಂದಾಗ ಕುಡಿತನ ಕೂಡ ಬಿಡಿಸ್ತಾ ಇದ್ದಾರೆ. ಅನೇಕ ಸಮಸ್ಯೆಗಳು ಇಲ್ಲಿ ಬರೋರು ಭಕ್ತರು ಇನ್ನ ಹೆಚ್ಚೆಚ್ಚಾಗಿ ಬರ್ತಾ ಇದ್ದಾರೆ. ಇನ್ನು ಅನೇಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಇದೆ. ಇಲ್ಲಿ ಬರುವಾಗ ಯಾರು ಬರಿಗೈ ಬರದಾದ್ರೆ ಆ ಅಮ್ಮನ ಸನ್ನಿಧಿ ಬಂದ ಮೇಲೆ ಎಲ್ಲ ಅನುಕೂಲಗಳು ಆಗ್ತಾ ಇದೆ. ಈ ಸ್ಥಳದಲ್ಲಿ ಹೋಗ್ಬೇಕಂದ್ರೆ ಬರಿಗೈ ಹೋಗ್ತಾ ಇಲ್ಲ, ಎಲ್ಲ ಅನುಕೂಲ ಮಾಡ್ಕೊಂಡು ಆ ತಾಯಿ ದಾರಿ ತೋರಿಸ್ತಾ ಇದಾರೆ. ಇನ್ನೊಂದು ಏನಂದ್ರೆ, ಈ ಸಮಸ್ಯೆಗಳು ಇಲ್ಲೇ ಮಿರಕಲ್ ಆಗಿ ನಡೀತಾ ಇದೆ. ಈ ಸ್ಥಾನದಲ್ಲಿ ನಡೆಯುವಾಗ ಆ ಅಮ್ಮ ಪವರ್ಫುಲ್ ಶಕ್ತಿ ಇದೆ. ಇಲ್ಲಿ ವೀರ ಬೇತಾಳ, ಕಾಟೇರಿ ಅಮ್ಮ, ಪ್ರತ್ಯಂಗಿ ದೇವಿರಿ, ಕಾಲಭೈರೇಶ್ವರ, ಇಷ್ಟು ದೇವರುಗಳು ಇದ್ದಾರೆ. ಈ ಸನ್ನಿಧಿಯಲ್ಲಿ ಬರುವಾಗ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗ್ತಾ ಇದೆ. ಇದು ಕಾರಣ ಪ್ರತಿ ಗುರು ಈ
నాకు ఇంట్లో ప్రాబ్లము, అంగడి బిజినెస్లో నుండి ఇక్కడ వచ్చినాను పర్వాలేదు. ఇంట్లో చాలా ప్రాబ్లం ఉంది, అందుకోసం మాకు ఇది నమ్మకం వచ్చింది. ఎన్నో జాగాలు పోయినా మేలు కాలేదు నాకు. ఇది వచ్చి చాలా మంచిది పిలుచుకొచ్చి నాకు బాగా అయింది కాబట్టి అందరికీ చెప్తాను. బెంగళూరు నుంచి వస్తాను.
ನಾನು ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಬಂದು ಒಂದು ಸಲ ಭೇಟಿ ಕೊಡಬೇಕು ಅಂತ ವಿನಂತಿ.
ನಮ್ಮದು ಇಲ್ಲಿ ಗೊರವರನಹಳ್ಳಿ ಅಂತ. ನಮ್ಮದು ಒಂದು ಅಂಗಡಿ ಇದೆ, ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಇದೆ. ಇಲ್ಲಿಗೆ ಬಂದಾಗಿಂದ ನಮಗೆ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೆ ಮುಂಚೆ ನಮ್ಮ ಮೇಲೆ ಸ್ವಲ್ಪ ಇದಿತ್ತು, ಯಾರ್ಯಾರೋ ಏನೇನೋ ಮಾಡ್ತಾಯಿದ್ರು. ಎಲ್ಲ ತಾಯಿ ನೋಡ್ಕೊತಾ ಇದ್ದಾರೆ, ಏನೂ ಟೆನ್ಷನ್ ಇಲ್ಲ. ಇವಾಗ ಇಲ್ಲಿಗೆ ಬರ್ತಾನೆ ಇರ್ತೀನಿ ನಾನು ವಾರ ವಾರನೂ. ನಮ್ಗೆ ಇವಾಗ ಜಾಸ್ತಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಆಯಮ್ಮನು, ಏನೂ ತೊಂದರೆ ಇಲ್ಲ.
ಸರ್, ಈ ಕ್ಷೇತ್ರದಲ್ಲಿ ಶಕ್ತಿ ಇದೆ ಅಂತ ನಿಮ್ಗೆ ಅನಿಸಿದ್ಯಾ?
ಇಲ್ಲ, ಇಲ್ಲೇ ಇರೋದು.
ಖಂಡಿತ ಇದೆ.
ಅಣ್ಣ, ಈ ಕ್ಷೇತ್ರದಲ್ಲಿ ಶಕ್ತಿ ಇದೆ ಅಂತ ನಿಮ್ಗೆ ಅನಿಸಿದ್ಯಾ?